ಕಳೆದ ಶನಿವಾರ ರಾಜ್ಯ ಸರ್ಕಾರದಿಂದ ಮಹತ್ವದ ಒಂದು ಆದೇಶ ಹೊರಟಿದೆ. ಅದೇನು ಅಂತಂದ್ರೆ, ನಿಗಮ ಮಂಡಳಿಗಳ ಅಧ್ಯಕ್ಷರಿಗೆ ರಾಜ್ಯ ಸಚಿವ ಸಚಿವರ ಸ್ಥಾನಮಾನವನ್ನ ನೀಡೋದಕ್ಕೆ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಆದೇಶವನ್ನ ಹೊರಡಿಸಲಾಗಿದೆ. ಈ ಆದೇಶ ಈಗ ಚರ್ಚೆಗೆ ಕಾರಣ ಆಗಿದೆ. ಯಾಕಂದ್ರೆ ಕೇವಲ ನಿಮಗೆ ರಾಜಕೀಯ ಕಾರಣಕ್ಕಾಗಿ, ರಾಜಕೀಯವಾಗಿ ಅವರನ್ನ ತೃಪ್ತಿಪಡಿಸುವ ಕಾರಣಕ್ಕಾಗಿ ಈ ರೀತಿ ಪೋಲನ್ನ, ಹಣದ ಪೋಲನ್ನ, ಜನರ ತೆರಿಗೆ ಹಣವನ್ನ ಮಾಡ್ತಿದ್ದೀರಾ. ಯಾಕಂತಂದ್ರೆ ರಾಜ್ಯ ಸಚಿವರ ಸ್ಥಾನಮಾನ ಅಂತಂದ್ರೆ ಅವರಿಗೆ ಹಲವಾರು ಸವಲತ್ತುಗಳು, ಟಿ ಎ, ಡಿ ಎ, ಮನೆ ಭತ್ಯೆ ಇರ್ಬೋದು, ಇಂಧನ ಭತ್ಯೆ ಇರ್ಬೋದು, ಅಥವಾ ಸಹಾಯಕರಿರ್ಬೋದು, ದೂರವಾಣಿ ಇರ್ಬೋದು, ಈ ತರದ ಅನೇಕ ಒಂದು ಸೌಲಭ್ಯಗಳನ್ನ ಅವರಿಗೆ ಕೊಡ್ಬೇಕಾಗತ್ತೆ ಸಚಿವ ಸ್ಥಾನಮಾನ ಇರೋದಕ್ಕೆ. ಮತ್ತು ಬೇರೆ ಬೇರೆ ಪ್ರೋಟೋಕಾಲ್ ಅನ್ನು ಕೂಡ ಪಾಲನೆ ಮಾಡ್ಬೇಕಾಗತ್ತೆ. ಯಾಕೆ ನಿಗಮ ಮಂಡಳಿಗಳು ಒಂದು ಅಭಿವೃದ್ಧಿಗಾಗಿ ಪರ್ಟಿಕ್ಯುಲರ್ ಇರೋ ಸಂದರ್ಭದಲ್ಲಿ ಆ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು? ಕೆಲವು ಸಂದರ್ಭಗಳಲ್ಲಿ ನಿಗಮ ಮಂಡಳಿ ಅಂತ ಇರೋದೇ ಯಾವ್ದು ಉಪಯೋಗಕ್ಕಿಲ್ಲ ಅನ್ನೋ ಚರ್ಚೆ ಇದೆ, ಸುಮ್ಮನೆ ಇರತ್ತೆ ಅನ್ನೋ ರೀತಿಯಲ್ಲಿ ಇರತ್ತೆ. ನಿಗಮ ಮಂಡಳಿಗಳನ್ನ ಯಾರಿಗೆ ಸಚಿವ ಸ್ಥಾನ ಕೊಡಕ್ ಆಗೋದಿಲ್ವೋ ಅವರಿಗೆ ನಿಮಗೆ ಒಂದು ಎರಡನೇ ಹಂತದಲ್ಲಿ ವಿತರಿಸಕ್ಕೆ ಇಟ್ಕೊಂಡಿರುವಂತ ಒಂದು ಹುದ್ದೆ ಅಂತ ಚರ್ಚೆಯಲ್ಲಿದೆ, ರಾಜಕೀಯ ಚರ್ಚೆಯಲ್ಲಿದೆ. ಈ ಹಂತದಲ್ಲಿ ಅವರಿಗೆ ಸಚಿವ ಸ್ಥಾನವನ್ನ ಕೊಡೋದ್ರ ಮುಖಾಂತರವಾಗಿ ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ಅನ್ನೋ ಪ್ರಶ್ನೆ ಮತ್ತು ಚರ್ಚೆ ಈಗ ನಡೀತಿದೆ. ಇದ್ರ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ. ಕೇಳಿಸ್ತಾ ಇದೆಯಾ?
ಕಳೆದ ಶನಿವಾರದ ಹಾ ಎಸ್ ಸರ್, ಕಳೆದ ಶನಿವಾರದ ಸರ್ಕಾರದ ತೀರ್ಮಾನ ನಿಗಮ ಮಂಡಳಿಗಳ ಅಧ್ಯಕ್ಷರಿಗೆ ಸಚಿವ ಸ್ಥಾನಮಾನವನ್ನ ನೀಡೋ ಕುರಿತಂತೆ ಚರ್ಚೆಗಳು ನಡೀತಾ ಇದೆ. ಏನ್ ಇದ್ರ ಬಗ್ಗೆ ತಮ್ಮ Point of View?
ನನಗೂ ಅದು ಈ ಆದೇಶ, ಸರ್ಕಾರದ ಆದೇಶ ಬಹಳ ಆಶ್ಚರ್ಯ ತಂದಿದೆ. ಯಾಕೆಂದ್ರೆ ಇನ್ನೇನ್ ಬಜೆಟ್ಗೆ ಸಿದ್ಧತೆ ನಡೀತಾ ಇದೆ. ನೆಕ್ಸ್ಟ್ ಮಂತ್ ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಬಜೆಟ್ ಮಂಡಿಸ್ತಾರೆ ಸಿದ್ದರಾಮಯ್ಯನವರು. ಸೊ ಹಾಗಾಗಿ ಈ ಹಂತದಲ್ಲಿ ಯಾಕೆ ಇದನ್ನ ಮಾಡಿದ್ರು? ಇದೇನಾದ್ರೂ ಆ ಕಾಂಗ್ರೆಸ್ ಪಕ್ಷದೊಳಗೆ, ಕಾಂಗ್ರೆಸ್ ಸರ್ಕಾರದೊಳಗೆ ನಡೀತಾ ಇರೋಂಥ ಅಧಿಕಾರ ಗುದ್ದಾಟಕ್ಕೂ ಇದಕ್ಕೂ ಸಂಬಂಧ ಇದೆಯಾ ಅಂತ ಒಂದು ಅನುಮಾನ ಹುಟ್ಟುತ್ತೆ. ಯಾಕೆಂದ್ರೆ ಎಲ್ಲರನ್ನ ಸಂತೃಪ್ತಿ ಪಡಿಸೋ ಒಂದು ಆ ಪ್ರಕ್ರಿಯೆಯಾಗಿ, ಪ್ರಯತ್ನವಾಗಿ ಮುಖ್ಯಮಂತ್ರಿಗಳು ಇದನ್ನ ಬಹುಶಃ ಮಾಡಿರ್ಬೋದು ಅಂತ ಅನ್ಸುತ್ತೆ. ಸಿ ಇದು ಅಂತ ಏನು ರಾಜ್ಯದ ಆರ್ಥಿಕ ದೃಷ್ಟಿಯಿಂದ, ಹಣಕಾಸಿನ ಪರಿಸ್ಥಿತಿ ದೃಷ್ಟಿಯಿಂದ ಅಂತ ಒಳ್ಳೆ ನಿರ್ಧಾರ ಏನಲ್ಲ, ನಿಮ್ಗೂ ಗೊತ್ತಿದೆ. ಈಗ ನೋಡಿ, ನಮ್ಮಲ್ಲಿ ಹೆಚ್ಚು ಕಡಿಮೆ ನೂರೈವತ್ತು ನಿಗಮ ಮಂಡಳಿಗಳು ಮತ್ತೆ ಪ್ರಾಧಿಕಾರಗಳಿವೆ. ಅದರಲ್ಲಿ ತೊಂಬತ್ತೇಳು ಅಲ್ಲ ಅಲ್ಲ ಅಂತ ಹೇಳ್ತಾ ಇದ್ದೆ ಅಲ್ಲ ಅಲ್ಲ ಅಲ್ಲ, ಈಗ ಈಗ ನಾನ್ ನಾನ್ ಒಟ್ಟಾರೆ ಹೇಳ್ತಾ ಇರೋದು ನೂರ ತೊಂ ನೂರ ಐವತ್ತರಷ್ಟು ಸುಮಾರು ನಿಗಮ ಮಂಡಳಿಗಳು ಪ್ರಾಧಿಕಾರಗಳಿವೆ.
But ಅದ್ರಲ್ಲಿ ಐವತ್ನಾಲ್ಕು ಐವತ್ನಾಲ್ಕು ಮತ್ತು ಪ್ರಾಧಿಕಾರಗಳ ಅಧ್ಯಕ್ಷರಿಗೆ. ಎಸ್ ಸಾರಿ. ಹಾ ಹ್ಮ್
ಅದ್ರಲ್ಲಿ ತೊಂಬತ್ತೇಳು ಆಕ್ಚುಲಿ ಆಕ್ಟಿವ್ ಆಗಿರೋಂಥದ್ದು. ಈಗಾಗಲೇ ಕೆಲವು ನಿಗಮ ಮಂಡಳಿಗಳ ಅಧ್ಯಕ್ಷರ ಸ್ಥಾನವನ್ನ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿದ್ದಾರೆ, ಅಧ್ಯಕ್ಷರಿಗೆ ಕ್ಯಾಬಿನೆಟ್ ರ್ಯಾಂಕ್ ಸಿಕ್ಕಿದೆ. ಈಗ ಐವತ್ನಾಲ್ಕು ನಿಗಮ ಮಂಡಳಿಗಳಿಗೆ ಸಹ ರಾಜ್ಯ ಸಚಿವ ಸಂಪುಟದ ಸ್ಥಾನಮಾನವನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಏನಾಗುತ್ತೆ, ಈಗಾಗಲೇ ನೋಡಿ ಸರ್ಕಾರ ಫ್ರೀ ಬೀಸ್ಗಳು ಕೊಟ್ಟಿದೆ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಉಚಿತ ವಿದ್ಯುತ್ ಎಲ್ಲ ಕೊಟ್ಟಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಸುಮಾರು ಐವತ್ತಾರು ಸಾವಿರ ಕೋಟಿ ರೂಪಾಯಿ ಹೊರೆ ಆಗ್ತಾ ಇದೆ. ಇದನ್ನೊಂದ್ಸರಿಗೆ ಸರ್ಕಾರ ಆ ಪರದಾಡ್ತಾ ಇದೆ. ಈಗ ಇದರಿಂದ ಈಗ ರಾಜ್ಯ ಸಚಿವ ಸ್ಥಾನಮಾನ ಕೊಟ್ರೆ ಅವ್ರ ಕಾರು, ಬಂಗ್ಲೆ, ಅಡ್ಮಿನಿಸ್ಟ್ರೇಟಿವ್ ಸ್ಟಾಫು, ಆಫೀಸು ಎಲ್ಲ ಕೊಡ್ಬೇಕು. ಇದು ಅಡಿಷನಲ್ ಬರ್ಡನ್ ಆಗುತ್ತೆ ಸರ್ಕಾರದ ಮೇಲೆ. ಇದು ಹೇಗ್ ನಿಭಾಯಿಸ್ತಾರೆ ಅಂತ ಅನ್ನೋದು ದೊಡ್ಡ ಪ್ರಶ್ನೆ. ಹಿಂಗೆ ಈಗಾಗಲೇ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕಿ ಸರ್ಕಾರ ಒದ್ದಾಡ್ತಾ ಇದೆ, ರಾಜ್ಯ ಒದ್ದಾಡ್ತಾ ಇದೆ. ಇದನ್ನ ಹೇಗ್ ನಿಭಾಯಿಸ್ತಾರೆ ಅಂತ ನೋಡ್ಬೇಕು ಮೇಡಮ್ ಇದನ್ನ.
ಹ್ಮ್ ಸರ್, ಈಗ ಏನಂದ್ರೆ ಈ ಸಚಿವ ಸ್ಥಾನಮಾನ ಕೊಟ್ರೆ ಅವರಿಗೆ ಮೊದಲೇ ಒಂದು ಇಲಾಖೆಯಲ್ಲಿ ಆರ್ಥಿಕ ಕೊರತೆ ಇದೆ, ಅನುದಾನದ ಕೊರತೆ ಇದೆ, ಅನೇಕ ನಿಗಮ ಮಂಡಳಿಗಳು ಸೊರಗು ಹೋಗಿದೆ. ಅದು ಯಾವ ಉದ್ದೇಶಕ್ಕಿದೆ ಅನ್ನೋದೇ ಕೆಲವು ನಿಗಮ ಮಂಡಳಿಗಳಿಗೆ ಸ್ಪಷ್ಟತೆ ಇಲ್ಲ. ಯಾಕೆಂದ್ರೆ ಅಲ್ಲಿ ಹಣಕಾಸಿನ ಕೊರತೆ ಅಷ್ಟಿದೆ. ಈಗ ಹೆಚ್ಚಿಗೆ ಏನ್ ಬರುತ್ತೆ ಅಂದ್ರೆ ಈ ಸಚಿವ ಸ್ಥಾನ ನೀಡೋದ್ರಿಂದ, ಅಂದ್ರೆ ಆ ದರ್ಜೆ ನೀಡೋದ್ರಿಂದ ಮಾಸಿಕ ಐವತ್ ಸಾವಿರ ರೂಪಾಯಿ ವೇತನ ಕೊಡ್ಬೇಕು, ಎಪ್ಪತ್ಮೂರ್ ಸಾವಿರ ರೂಪಾಯಿ ಆತಿಥ್ಯ ಭತ್ಯೆ ಕೊಡ್ಬೇಕು, ಎರಡ್ ಸಾವಿರ ರೂಪಾಯಿ ರಾಜ್ಯದ ಹೊರಗೆ ರಾಜ್ಯದ ಬೇರೆ ಬೇರೆ ಕಡೆ ಓಡಾಡಿದ್ರೆ ಎರಡೂವರೆ ಸಾವಿರ ರೂಪಾಯಿ, ಸಾವಿರ ಲೀಟರ್ ಪೆಟ್ರೋಲ್ ತಿಂಗಳಿಗೆ, ಅಂದ್ರೆ ಅಂದಾಜು ವೆಚ್ಚ ಒಂದ್ ಲಕ್ಷ ರೂಪಾಯಿ ಆಗತ್ತೆ. ಮನೆ ಬಾಡಿಗೆ ಎಂಬತ್ ಸಾವಿರ ರೂಪಾಯಿ, ಸಿಬ್ಬಂದಿ ಭತ್ಯೆ ಇಪ್ಪತ್ ಸಾವಿರ ರೂಪಾಯಿ, ಅದ್ರ ಜೊತೆಗೆ ಅವರಿಗೆ ಆಪ್ತ ಸಹಾಯಕರು, ಅವ್ರ ಸಂಬಳ, ಬೆರಳಚ್ಚುಗಾರರು, ಚಾಲಕರು, ಅಟೆಂಡರು ಇವರೆಲ್ಲರನ್ನ ನೇಮಕ ಮಾಡ್ಕೋಬಹುದು. ವೈದ್ಯಕೀಯ ವೆಚ್ಚ ಮರುಪಾವತಿ ವ್ಯವಸ್ಥೆ ಇದೆ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಆಸನ ವ್ಯವಸ್ಥೆ, ಇದು ಪ್ರೋಟೋಕಾಲ್ ವಿಚಾರಕ್ಕೆ ಸಂಬಂಧಪಡುತ್ತೆ. ಇಷ್ಟೆಲ್ಲ ಬರತ್ತೆ ಅಂತಂದ್ರೆ ಆರಿಂದ ಏಳು ಲಕ್ಷ ಪ್ರತಿ ಒಬ್ಬ ನಿಗಮ ಮಂಡಳಿ ಅಧ್ಯಕ್ಷರಿಗೆ ಎಕ್ಸ್ಟ್ರಾ ಖರ್ಚು ಮಾಡ್ಬೇಕು ಅಂತಂದ್ರೆ ಒಂದ್ ಆರರಿಂದ ಏಳು ಇಂಟು ಐವತ್ನಾಲ್ಕು ಹಾಕ್ಬೇಕಾಗತ್ತೆ. ಎಷ್ಟಾಗತ್ತೆ ಅಂತ ನಾವು ನೋಡ್ಬೇಕಾಗತ್ತೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಇದ್ರ ಬಗ್ಗೆ ಏನ್ ಹೇಳ ಹೇಳ್ತೀರಾ ಸರ್?
ಅದೇ ಅದನ್ನ ಹೇಳಿದ್ ನಾನು ಈಗಾಗಲೇ ನಿಮ್ಗೆ ಹೇಳ್ತಾ ಇದೀನಲ್ಲ, ಐವತ್ತಾರು ಸಾವಿರ ಕೋಟಿ ರೂಪಾಯಿ ಹೊರೆ ಆಗ್ತಾ ಇದೆ ಈಗ ಸರ್ಕಾರ ಫ್ರೀ ಬೀಸಿಂದ ಐವತ್ತಾರು ಸಾವಿರ ಕೋಟಿ ಹೊರೆ.
ಹ್ಮ್
ಇದರಿಂದ ಏನಾಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತಾ ಇದೆ. ಯಾಕೆಂದ್ರೆ ಈ ಐವತ್ತಾರು ಸಾವಿರ ಕೋಟಿಯನ್ನ ಹೊಂದ್ಸೋದಕ್ಕೆ ಸರ್ಕಾರ ಬಹಳ ಕಷ್ಟಪಡ್ತಾ ಇದೆ. ಅದ್ರ ಜೊತೆಗೆ ಈ ಅಡಿಷನಲ್ ಬರ್ಡನ್ ಸೇರ್ಕೊಳ್ಳುತ್ತೆ. ಈಗ ನೋಡಿ, ಈಗ ಮೊನ್ನೆ ವಿಧಾನಸಭೆಯಲ್ಲಿ ವಿಧಾನ ಎರಡು ಸದನಗಳಲ್ಲಿ ಒಂದು ಚರ್ಚೆ ಆಯ್ತು, ನಿಮ್ಗೆ ಗೊತ್ತು, ವಿಕಸಿತ್ ಭಾರತ್ ಜಿ ರಾಮ್ ಜಿ ಬಗ್ಗೆ ಚರ್ಚೆ ಆಯ್ತು. ಸಿ ಇದಕ್ಕೆ ಇದುವರೆಗೆ ಏನಾಗಿತ್ತು, ಮನ್ರೇಗಾ ಅನ್ನೋ ಒಂದು ಯೋಜನೆ ಇತ್ತು. ಆ ಮನ್ರೇಗಾದಲ್ಲಿ ಅರವತ್ತು ತೊಂಬತ್ತು ಪರ್ಸೆಂಟ್ ಹಣವನ್ನ ಕೇಂದ್ರ ಕೊಡ್ತಾ ಇತ್ತು, ಹತ್ತು ಪರ್ಸೆಂಟ್ ಹಣವನ್ನ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಈಗ ಏನಾಗಿದೆ, ಅರವತ್ತು ಇಷ್ಟು ನಲ್ವತ್ತು, ಕೇಂದ್ರ ಅರವತ್ತು ಕೊಟ್ರೆ ನಲ್ವತ್ತು ಪರ್ಸೆಂಟ್ ಸ ರಾಜ್ಯ ಹೊಂದಿಸ್ಬೇಕು.
ಸಿ ಈ ಕಾರ್ಯಕ್ರಮ ನಿಲ್ಸಕ್ಕಾಗಲ್ಲ, ಮಾಡ್ಲೇಬೇಕು ಇದನ್ನ. ಯಾಕೆಂದ್ರೆ ಜನರ ಬದುಕಿನ ಪ್ರಶ್ನೆ, ಅದರಲ್ಲೂ ಗ್ರಾಮೀಣ ಜನರ ಬದುಕಿನ ಪ್ರಶ್ನೆ, ಕೃಷಿ ಕಾರ್ಮಿಕರು ಮತ್ತೆ ಗ್ರಾಮೀಣ ಬಡವರ ಆ ಹೊಟ್ಟೆ ಹೊಟ್ಟೆಪಾಡಿನ ಪ್ರಶ್ನೆ, ಹಂಗಾಗಿ ಮುಂದುವರಿಸ್ಬೇಕು. ಅದು ಅಡಿಷನಲ್ ಬರ್ಡನ್ ಆಗುತ್ತೆ ಈಗ ಸರ್ಕಾರದ ಮೇಲೆ. ಅದ್ರ ಜೊತೆಗೆ ಇದನ್ನು ಹೊಂದಿಸ್ಬೇಕಲ್ಲ, ಇದು ಬಹಳ ದೊಡ್ಡ ಸಮಸ್ಯೆ. ಇದು ಏನು ಯಾರು ತೃಪ್ತಿ ಪಡಿಸಕ್ ಮಾಡಿದ್ದಾರೆ? ಬಹುಶಃ ಶಾಸಕರನ್ನು ತೃಪ್ತಿ ಕೊಡ ಪಡಿಸಕ್ ಮಾಡಿದಾರ, ನಿಗಮ ಮಂಡಳಿ ಅಧ್ಯಕ್ಷ ಅಧ್ಯಕ್ಷರನ್ನ ತೃಪ್ತಿ ಪಡಿಸೋ ಉದ್ದೇಶ, ಹಿಂದಿನ ಉದ್ದೇಶ ಏನು ಅನ್ನೋದು ಪ್ರಶ್ನೆ. ಅದು ಅದು ಮುಖ್ಯಮಂತ್ರಿಗಳು ಹೇಳಿ ಮೇಡಮ್.
ಈಗ ಸಿದ್ದರಾಮಯ್ಯ, ಹೌದು ಸರ್, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ತೃಪ್ತಿ ಪಡಿಸೋ ಕೆಲ್ಸನೇ ಆಯ್ತು. ಈಗ ನಮ್ಗೆ ಈ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರ ನೇಮಕ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಿಡ್ದಿದ್ರು, ನಾವು ಪಕ್ಷಕ್ಕ ಕೆಲಸ ಮಾಡಿದವ್ರಿಗೆ ನಮಗ್ ಕೊಡಲ್ಲ, ಅವ್ರಿಗೆ ಶಾಸಕ ಸ್ಥಾನ ಇದೆ ಅವರಿಗೆ ಕೊಡ್ತೀರಾ ಅಂತ. ಅವಾಗ ಇನ್ನು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂತ ಮಾಡಿ ರೇವಣ್ಣ ಅವರಿಗೆ ಅಲ್ಲಿ ಅವರ ಅಧ್ಯಕ್ಷರಿದ್ದಾರೆ, ಅವರಿಗೆ ಸಚಿವ ಸ್ಥಾನಮಾನ ಕೊಟ್ಟು ಉಳಿದವರಿಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಂತ್ಲಿ ಸಂಬಳ ಹೋಗೋ ರೀತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕ್ ಮಟ್ಟದಲ್ಲಿ ಮಾಡಿದ್ರು. ಅಲ್ಲೊಂದು ತೃಪ್ತಿ ಪಡಿಸೋ ಕೆಲಸ ಮಾಡಿದ್ರು, ಇಲ್ಲೊಂದ್ ಮಾಡ್ತಿದ್ದಾರೆ. ಅಂದ್ರೆ ಏನಿದು ಅಂದ್ರೆ ಜನರ ತೆರಿಗೆ ಹಣ, ನೀವು ನಿಮ್ ಪಕ್ಷ ನಿಮ್ಮ ಸಂತೃಪ್ತಿ ಮಾಡೋದಕ್ಕೆ ಈ ತರ ಹಣ ವೆಚ್ಚ ಮಾಡಿದ್ರೆ ಹೇಗೆ ಹೇಳಿ ಸರ್?
ಕೆಲವು ಕೆಲವು ದಿನಗಳಿಂದ ನಿಮ್ಗೆ ಹೇಳ್ತೀನಿ, the file ವರದಿ ಮಾಡಿತ್ತು, ನೀವು ನೋಡಿರ್ಬೋದೇನೋ ಅದು. ಒಂದು ಲಕ್ಷದ ಹದಿನೇಳು ಸಾವಿರ ಉದ್ಯೋಗಿಗಳಿಗೆ, ಸರ್ಕಾರಿ ಉದ್ಯೋಗಿಗಳಿಗೆ ಸಂಬಳ ಮೇ ಏಪ್ರಿಲ್ ಇಂದ ಜೂನ್ ವರೆಗೆ ಸಂಬಳ ಆಗಿರ್ಲಿಲ್ಲ. ಎಷ್ಟು ಅಂದ್ರೆ ಎಂಟುನೂರ ಮೂವತ್ನಾಲ್ಕು ಕೋಟಿ. ಸೊ ಇದನ್ನ ವರದಿ ಮಾಡಿತ್ತು. ಅಂದ್ರೆ ಸಕಾಲಕ್ಕೆ ಕಾಲಕಾಲಕ್ಕೆ ಸಂಬಳಗಳೇ ಆಗ್ತಿಲ್ಲ. ಯಾಕೆಂದ್ರೆ ಇದು ರಾಜ್ಯ ಸರ್ಕಾರ ಎದುರಿಸ್ತಾ ಇರುವಂತ ಆರ್ಥಿಕ ಸಂಕಷ್ಟದ ಪರಿಣಾಮ ಇದಾಗ್ತಿಲ್ಲ. ಇದು ಇದನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಪ್ರಶ್ನೆ. ಈಗ ನೋಡಿ, ಬೇರೆ ಏನಾದ್ರೂ ಸಮಸ್ಯೆಗಳಾದ್ರೆ ಎದುರಾದ್ರೆ ಏನಾದ್ರೂ ಮಾಡ್ಬೋದು, ಆದ್ರೆ ಹಣಕಾಸು ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಭಯಂಕರ ಸಮಸ್ಯೆ ಪ್ರಶ್ನೆ. ಈಗ ಈ ಬಿಳಿ ಆನೆ, ಈಗ ಈಗ ರಾಜ್ಯ ನಿಗಮ ಮಂಡಳಿಗಳು ಮತ್ತೆ ಪ್ರಾಧಿಕಾರಗಳಿದೆಯಲ್ಲ, ಆ ಬಿಳಿ ಆನೆಗಳು, ಬಿಳಿ ಆನೆಗಳನ್ನ ಹೆಂಗೆ ನೀವು ಸಾಕದಂಗೆ, ಅದು ಹೊಟ್ಟೆ ತುಂಬಿಸೋದಂಗೆ? ಸಿ ಇದೊಂಥರ ಅದ್ ಯಾಕೆ ಮಾಡಿದ್ರು ನನ್ಗಂತೂ ಅರ್ಥ ಆಗ್ತಿಲ್ಲ. ಈ ಅಧಿಕಾರ ಕಿತ್ತಾಟದ ಟಸಲ್ನಿಂದ ಈ ತರದೇನಾದ್ರು ನಿರ್ಧಾರ ತಗೊಂಡ್ರ ಮುಖ್ಯಮಂತ್ರಿ ಅಂತ ಅನ್ಸುತ್ತೆ ನನಗೆ. ಒಂದ್ ಸಣ್ಣ ಆ ನನ್ನ ಒಂದು ಕಲ್ಪನೆ ಇದಿರ್ಬೋದು ಅಂತ. ಬಟ್ ಅದು ಸರಿಯಾದ ನಿರ್ಧಾರ ಅಲ್ಲ, ರಾಜ್ಯದ ಹಿತದೃಷ್ಟಿಯಿಂದ ಸರಿಯಾದ ನಿರ್ಧಾರ ಅಲ್ಲ. ಈಗಾಗ್ಲೇ ಯೋಜನೆ ಯೋಜನಾ ವೆಚ್ಚ, ಯೋಜನೇತರ ವೆಚ್ಚಗಳೆಲ್ಲ ಆ ಬಜೆಟ್ ಅಲ್ಲಿ ಏನ್ ಅನೌನ್ಸ್ ಮಾಡ್ತಾರೆ ಅದಕ್ಕಿಂತ ಕಡಿಮೆ ಖರ್ಚಾಗ್ ಕಡಿಮೆ ಬಿಡುಗಡೆ ಮಾಡ್ತಾ ಇದ್ದಾರೆ, ಕಡಿಮೆ ಖರ್ಚಾಗ್ತಾ ಇದೆ. ಸಿ ಈ ತರದ ಪರಿಸ್ಥಿತಿ ಇದ್ದಾಗ ಹೆಂಗೆ ನಿಭಾಯಿಸ್ತಾರೆ ಅನ್ನೋದು ಪ್ರಶ್ನೆ ಮೇಡಮ್.
ಹ್ಮ್ ಈಗ ಈಗ ಏನಾಗುತ್ತೆ, ಸರ್ಕಾರ ತನಗ್ ಬೇಕಾದ ಹಾಗೆ ಒಂದು ತೀರ್ಮಾನ ತಗೊಂಡ ತಕ್ಷಣದಲ್ಲಿ, ಹೌದು ಅಧಿಕಾರದಲ್ಲಿ ಇದ್ದಾರೆ ಅಂದ ತಕ್ಷಣದಲ್ಲಿ ಜನರ ತೆರಿಗೆ ಹಣವನ್ನ ಹೆಂಗೆಂಗೋ ಬಳಸಕ್ ಆಗೋದಿಲ್ಲ. ಇರ್ಬೋದು ಈಗ ಅಧಿಕಾರದಲ್ಲಿ, ನಾಳೆ ಇನ್ನೊಬ್ರು ಅಧಿಕಾರಕ್ಕೆ ಬರ್ತಾರೆ, ಅದ್ರ ಬಗ್ಗೆ ಚರ್ಚೆಗಳು, ಪ್ರಶ್ನೆ, ಟೀಕೆ, ವಿಮರ್ಶೆ ಆಗ್ಬೇಕಲ್ಲ. ವಿಪಕ್ಷಗಳು ಇದ್ರ ಬಗ್ಗೆ ಮಾತಾಡಿಲ್ಲ. ಗ್ಯಾರಂಟಿ ಅನುಷ್ಠಾನ ಸಮಿತಿ ಇದ್ದಾದ್ರೂ ಮಾತನಾಡಿದ್ರು, ಚರ್ಚೆ ಮಾಡಿದ್ರು, ನಿಮ್ ಪಕ್ಷದ ಕಾರ್ಯಕರ್ತರಿಗೆ ನಾವ್ಯಾಕೆ ದುಡ್ಡು ಕೊಡ್ಬೇಕು ಅಂತ. ಆದ್ರೆ ಈಗ ಆ ಚರ್ಚೆನೇ ಇಲ್ಲ. ಸರ್ಕಾರ ನಾನ್ ಅಧಿಕಾರದಲ್ಲಿದ್ದೀನಿ, ಇದ್ ನಂದು, ನನ್ ದುಡ್ಡು, ನಾನ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ವ್ಯವಸ್ಥೆ ನಡೀತಿದೆ. ಇದ್ರ ಬಗ್ಗೆ ತಮ್ಮ Point of View.
ಅಲ್ಲ, ಮುಖ್ಯಮಂತ್ರಿ ನನ್ಗನ್ಸುತ್ತೆ ಅವ್ರು ಯೋಚನೆ ಮಾಡಿರ್ತಾರೆ ಬಹುಶಃ, ಏನಾಗ್ಬೋದು ಇದರಿಂದ ಹೊರೆ ಎಷ್ಟಾಗ್ಬೋದು, ಹೆಂಗೆ ಅದನ್ನ ನಿಭಾಯಿಸ್ಬೇಕು, ಹೆಂಗೆ ಮೊಬಿಲೈಸ್ ಮಾಡ್ಬೇಕು, ರಿಸೋರ್ಸಸ್ ಅಡಿಷನಲ್ ರಿಸೋರ್ಸಸ್ ಬೇಕಲ್ಲ, ಮೊಬಿಲೈಸ್ ಮಾಡ್ಬೇಕು ಹೆಂಗೆ ಅಂತ ಯೋಚನೆ ಮಾಡಿರ್ತಾರೆ.
ನನ್ಗನ್ಸುತ್ತೆ ಏನಾದ್ರೂ ಒತ್ತಡ ಇತ್ತ ಪಕ್ಷದೊಳಗೆ, ಆ ಈ ತರದ ಒಂದು ತೀರ್ಮಾನ ಮಾಡ್ಬೇಕು ಅಂತ ಒತ್ತಡ ಇತ್ತ? ಈಗ ಯಾಕೆಂದ್ರೆ ನೋಡಿ, ರಾಜ್ಯ ಸರ್ಕಾರದಲ್ಲಿ ಒಟ್ಟಾರೆ ವಿಧಾನಸಭೆಯ ಸದಸ್ಯರ ಸಂಖ್ಯೆ ಇನ್ನೂರ ಇಪ್ಪತ್ನಾಲ್ಕು. ಸಿ ಅದರಲ್ಲಿ ನೂರ ಮೂವತ್ತೈದು ನೂರ ಮೂವತ್ತೆಂಟು ಕಾಂಗ್ರೆಸ್ ಶಾಸಕರಿದ್ದಾರೆ. ಅದರಲ್ಲಿ ಒಟ್ಟಾರೆ ಜನಸಂಖ್ಯೆಯಲ್ಲಿ ಟೆನ್ ಪರ್ಸೆಂಟ್, ಒಟ್ಟಾರೆ ಶಾಸಕರ ಸಂಖ್ಯೆಯಲ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ಯೂಸ್ ಮಾಡಕ್ ಸಾಧ್ಯ ಇರೋದು, ಏನು ಮಂತ್ರಿಗಳು ಮಾಡಕ್ ಸಾಧ್ಯ ಇರೋದು. ಸಿ ಮುಖ್ಯಮಂತ್ರಿ ಸೇರಿದಂಗೆ ಮೂವತ್ನಾಲ್ಕು ಜನ ಮೂವತ್ನಾಲ್ಕು ಜನಕ್ಕೆ ಮಂತ್ರಿಗಳು ಮಾಡ್ಬೋದು, ಮುಖ್ಯಮಂತ್ರಿ ಮಾಡ್ಬೋದು, ಉಪಮುಖ್ಯಮಂತ್ರಿ ಮಾಡ್ಬೋದು. ಇನ್ನು ಉಳಿದವ್ರನ್ನೆಲ್ಲಾದ್ರೂ ತೃಪ್ತಿ ಪಡಿಸ್ಬೇಕಲ್ಲ. ಹಾಗಾಗಿ ಈ ತರ ಏನಾದ್ರು ಆ ಕ್ರಿಯೇಟ್ ಮಾಡಿದಾರ, ಈ ತರ ತೀರ್ಮಾನ ತಗೊಂಡಿದಾರ, ಅವ್ರನ್ನ ತೃಪ್ತಿ ಪಡಿಸಕ್ಕೆ ಈ ತರ ಮಾಡಿದಾರ ಅಂತ ಅನ್ಸುತ್ತೆ ನನ್ಗೆ. ಆದ್ರೆ ಇದು ಸರಿಯಾದ ಕ್ರಮ ಅಲ್ಲ ಇದು. ಈ ಈ ಹಣಕಾಸು ಈಗ್ಲೇ ಸರ್ಕಾರ ಪರದಾಡ್ತಾ ಇದೆ. ಈ ವರ್ಷ ಬಹುಶಃ ನಾಲ್ಕು ಲಕ್ಷ ಕೋಟಿ ಆಗ್ಬೋದೇನೋ ಬಜೆಟ್, ನಾಲ್ಕು ಲಕ್ಷ ಕೋಟಿ ಸಮಥಿಂಗ್ ಆಗ್ಬೋದು ಅನ್ಸುತ್ತೆ. ಆ ನಾಲ್ಕು ಲಕ್ಷ ಕೋಟಿ ಸಮಥಿಂಗ್ ಅಲ್ಲಿ ಬಹುತೇಕ ಸ್ಯಾಲ್ರಿ ಇದಕ್ಕೆ ಹೋಗ್ತದೆ, ಏನು ಸರ್ಕಾರಿ ನೌಕರರ ಸಂಬಳಕ್ಕೆ ಹೋಗುತ್ತೆ. ಮಿಕ್ಕಿದ್ದು ಇದು ಫ್ರೀ ಬೀಸ್ಗೆ ಹೋಗುತ್ತೆ. ಇನ್ನು ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಹೇಗ್ ಮಾಡ್ತಾರೆ, ಅದು ಪ್ರಶ್ನೆ ಇರೋದು. ಅದು ಕಷ್ಟ ಅಂತ ಅನ್ಸುತ್ತೆ ಇದು. ಈ ತರದ ನಿರ್ಧಾರಗಳನ್ನ ಆ ನೀವ್ ಹೇಳ್ದಾಗ ವ್ಯಾಪಕವಾಗಿ ಚರ್ಚೆ ಮಾಡ್ಬೇಕು. ಪಾರ್ಟಿ ಒಳಗೆ, ಸರ್ಕಾರದೊಳಗೆ ವ್ಯಾಪಕ ವ್ಯಾಪಕವಾಗಿ ಚರ್ಚೆ ಮಾಡಿ ಆನಂತರ ಅದರ ಸಾಧಕ ಬಾಧಕಗಳು ನೋಡಿ ಸರ್ಕಾರ ತೀರ್ಮಾನ ತಗೊಂಡ್ರೆ ಚೆನ್ನಾಗಿರುತ್ತೆ. ಅದರ್ವೈಸ್ ಏನಾಗುತ್ತೆ, ಬಹಳ ಟೀಕೆಗಳಿಗೆ ಒಳಗಾಗ್ತಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಈ ಮೆಟ್ರೋ ದರವನ್ನು ಏರಿಸ್ತಾ ಇದ್ದಾರೆ. ಈಗಾಗಲೇ ಮೆಟ್ರೋ ದರ ಜನರು ಹೊರೆ ಆಗಿದೆ. ಅದು ಅದರಲ್ಲಿ ಪಾ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡರೂ ಎರಡರದ್ದು ಪಾಲಿದೆ. ಅದೆಲ್ಲವನ್ನು ಆಲೋಚನೆ ಮಾಡ್ಬೇಕು. ನೋಡಿ, ಈಗ ಆ ಬೇರೆ ಬೇರೆ ರೇಟ್ಗಳನ್ನೆಲ್ಲ ಈಗ ಉದಾಹರಣೆ ಹೇಳ್ಬೇಕು, ತಮಾಷೆ ಹೇಳ್ಬೇಕು ಅಂದ್ರೆ, ಮದ್ಯಪ್ರಿಯರಿಗೆ ಈಗ ಸಿಕ್ಕಾಪಟ್ಟೆ ದುಬಾರಿ ಆಗ್ಬಿಟ್ಟಿದೆ ಈಗಾಗ್ಲೇ, ಇನ್ನು ಇನ್ನು ಇನ್ನೂ ದುಬಾರಿ ಮಾಡ್ಬೇಕಾಗತ್ತೆ. ಸೊ ಈ ತರದ ನಿರ್ಧಾರಗಳನ್ನ ತಗೊಳ್ಬೇಕಾದಂತ ಅನಿವಾರ್ಯತೆ ಸರ್ಕಾರಕ್ಕೆ ಸಿಕ್ಕಾಕೊಳ್ಳುತ್ತೆ ಅನಿವಾರ್ಯತೆಗೆ ಅಂತ ನನ್ಗನ್ಸುತ್ತೆ.
ಸರಿ ಸರಿ ಸರಿ, ನೋಡೋಣ. ಚರ್ಚೆ ಅಂತೂ ಆಗ್ಬೇಕಿದೆ, ಯಾಕೆಂದ್ರೆ ಏಕಪಕ್ಷೀಯ ನಿರ್ಧಾರ ಸರಿ ಅಲ್ಲ ಅಂತಾನೆ ಅನ್ಸುತ್ತೆ. ಹೊನಕೆರೆ ನಂಜುಂಡೇಗೌಡರು ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ ಜೊತೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ನಮಸ್ಕಾರ.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharatiya Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಾರ್ಯಕ್ರಮಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ತಮ್ಗೇನಾದ್ರೂ ಅನಿಸಿಕೆ, ಅಭಿಪ್ರಾಯ ಅಥವಾ ಸಲಹೆ ಇದ್ರೆ ಅದನ್ನ ನಮ್ಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಿಮ್ಮ ಸಲಹೆ ನಮ್ಗೆ ಅತ್ಯಮೂಲ್ಯ. ನಮಸ್ಕಾರ.